ಇದ್ದೀರಾ ಅಟೆನ್ಷನ್ ಅನ್ನ.
ಹೌದು
ಸೊ ಇಂಡಿಯಾದಲ್ಲೂ ಕೂಡ ಎಷ್ಟ್ ಜನ ಇದನ್ನ ಅಳವಡಿಸ್ತಾರೆ ಅನ್ನೋದು ನನಗೆ ಗೊತ್ತಿಲ್ಲ. ನಿಮ್ಮ ಒಂದು ಟೆಕ್ನಿಕ್ ಸ್ಟ್ರಾಟಜಿ ಮೋಸ್ಟ್ಲಿ ಎಲ್ಲರಿಗೂ ಉಪಯೋಗ ಆಗಬಹುದು.
ಹೌದು.
ಸೊ ಈ ತರ ನೀವು ಏನ್ ಯಾವ ರೀತಿ ಇನ್ಯಾವ ರೀತಿ ಮಕ್ಳಿಗೆ ಹೇಳ್ಕೊಡ್ತೀರಾ?
ಮತ್ತೆ ನಾನು ಇವಾಗ ನೇಚರ್ ಸ್ಟಡಿ ಮಾಡ್ಸೋದ್ರಿಂದ ಇಲ್ಲಿ ನೇಚರ್ ಅಲ್ಲಿ ಏನೇನಿದೆ ಅದೆಲ್ಲ ಮಾಡಿಸ್ತೀನಿ.
ಕರೆಕ್ಟ್.
ಆದ್ರೆ ಆರ್ಕಿಟೆಕ್ಚರ್ ನೀವು ತಗೊಂಡಾಗ ನಮ್ಮ ದೇಶದಲ್ಲಿ ಇರುವಂತಹ ಆರ್ಕಿಟೆಕ್ಚರ್ ಎಲ್ಲೂ ಸಿಗಲ್ಲ.
ಹ್ಮ್ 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 ಎಲ್ಲೂ ಸಿಗಲ್ಲ. ಕರೆಕ್ಟ್.
ನಮ್ಮ ಹಂಪಿ ಇರ್ಬೋದು ಅಥವಾ ನಮ್ಮ ಹಂಪಿ ಬಂಡೆ ಕಲ್ಲುಗಳಿರ್ಬೋದು, ಇಂಥದನ್ನ ಏನ್ ಮಾಡ್ತೀನಿ, ನಮ್ಗೆ ಇಲ್ಲಿ ಎದುರುಗಡೆ ನೋಡಕ್ ಸಿಗಲ್ಲ, ಲೈವ್ ಸ್ಕೆಚಿಂಗ್ ಮಾಡಕ್ ಆಗಲ್ಲ.
Right right right. ಸೊ ನೀವು ಸ್ಕೆಚ್ ಮಾಡಿ ತೋರಿಸ್ತೀರಾ?
ಸ್ಕೆಚ್ ಮಾಡಿ, ಅಫ್ಕೋರ್ಸ್ ಇವಾಗ ಗೂಗಲ್ ಪಿಕ್ಚರ್ಸ್ ಇದೆ ಎಲ್ಲ, ನಾನು ಅದ್ರ ಮೂಲಕ ಅವ್ರಿಗೆ ನಾನು ಹೇಳ್ಕೊಡ್ತೀನಿ ಯಾವ ಯಾವ ತರ ನಾವು ಆರ್ಕಿಟೆಕ್ಚರ್ ಇದೆ ನಮ್ಮ ದೇಶದಲ್ಲಿ, ಟೆಂಪಲ್ಸ್ ಆರ್ಕಿಟೆಕ್ಚರ್ ಹೇಗಿದೆ ಅದ್ರದ್ದು ಸ್ಕೆಚಸ್ ಮಾಡಿಸ್ತೀನಿ ನಾನು.
ಹಾ ಹಾ. Wow, correct. Very nice, very nice.
So sculptures ಅದ್ರದ್ದು ಸ್ಕೆಚಸ್, ಪೆನ್ಸಿಲ್ ಶೇಡು ಈ ರೀತಿ ಎಲ್ಲ ಮಾಡಿಸ್ತೀನಿ.
ಹಾ ಹಾ. Very nice, very nice. So multi talented ನೀವು.
ಸೊ
ಮಕ್ಳಿಗೂ ಕೂಡ ನೀವು ಒಂದ್ ನಿಸ್ವಾರ್ಥತೆಯಿಂದ ಎಲ್ಲ ಹೇಳ್ಕೊಡ್ತಾ ಇದ್ದೀರಾ ಅಂತೀರಾ.
ಹೌದು, ಯಾಕೆಂದ್ರೆ ನಮ್ಗೆ ಏನ್ ಮೇನ್ ಅಂದ್ರೆ ನಮ್ ಸಂಸ್ಕೃತಿನ ಇಲ್ಲಿರೋ ಮಕ್ಕಳು ತಿಳ್ಕೋಬೇಕು ಅನ್ನೋದು ನನ್ಗೆ ತುಂಬಾ ಆಸೆ.
ತಿಳ್ಕೊಬೇಕು. Correct correct. Very nice.
So ಈ ರೀತಿಯಾಗಿ ಯಾವ ತರ ನಾನ್ ಮಾಡ್ಬೋದು, ನನ್ ಕಲೆಯಿಂದ ನಾನ್ ಯಾವ ರೀತಿ ಅವ್ರಿಗೆ ನಮ್ ಕಲ್ಚರ್ನ ಕೊಡ್ಬೋದು ಅದ್ರ ಮೇಲೆ ನನ್ಗೆ
ಹಾ ಹಾ. ಹ್ಮ್ ಹ್ಮ್. ಸೊ ನೀವ್ ಹೇಳಿದ್ರಿ ಇಲ್ಲಿ Drawing and painting ಹೇಳ್ಕೊಡ್ತಿದ್ದೀರಾ ಅಂತ. ನೀವು ಸಮ್ಮರ್ ಕ್ಯಾಂಪ್ ಅಲ್ಲಿ Barthanatya ನೂ ಕೂಡ ಇನ್ವಾಲ್ವ್ ಮಾಡ್ತಿದ್ದೀರಾ ಅಥವಾ that is apart from the summer camp ಅದು?
ಇಲ್ಲ, that is apart from. ಅದೇ ನಾನು ಸಮ್ಮರ್ ಕ್ಯಾಂಪಲ್ಲಿ ಬರೀ ನಾನು ಚಿತ್ರಕಲೆನೇ ಕಾನ್ಸಂಟ್ರೇಟ್ ಮಾಡ್ತೀನಿ, ಮತ್ತೆ ಕ್ರಾಫ್ಟು ಈ ರೀತಿಯಾಗಿ ಕ್ಲೇ works ಇದನ್ನು ಎಲ್ಲ ಮಾಡ್ತೀನಿ.
Okay okay. Hmm hmm hmm. Correct correct correct. Hmm hmm. So ಈ ಮಕ್ಳಿಗೆ ಲೈಕ್ ಈಗ ಸಮ್ಮರ್ ಕ್ಯಾಂಪಿಗೆ ಬರ್ದೇ ಇರುವಂತಹ ಮಕ್ಳಿಗೆ ನೀವು ಮನೆಯಲ್ಲೇನೆ ಯಾವ ರೀತಿ ಟೈಮ್ ಅನ್ನ ಯುಟಿಲೈಸ್ ಮಾಡ್ಕೋಬಹುದು ಅಂತ, ಇಂಡಿಯಾದಲ್ಲೇ ಆಗಿರ್ಬೋದು ಇಲ್ಲೇ ಆಗಿರ್ಬೋದು, ಅವ್ರಿಗೆ ಏನ್ ಕಿವಿ ಮಾತು ಹೇಳಕ್ ಇಷ್ಟಪಡ್ತೀರಿ? ಯಾವ ರೀತಿ ಅವರು ಟೈಮ್ ಅನ್ನ ಯುಟಿಲೈಸ್ ಮಾಡ್ಕೋಬಹುದು ಈ ಆರ್ಟ್ ಅಂಡ್ ಕ್ರಾಫ್ಟ್ ಅಲ್ಲಿ?
ಆಕ್ಚುಲಿ ನಮ್ಮ ಮನೆಯಲ್ಲಿ ಸಿಗುವಂತ ಮೆಟೀರಿಯಲ್ಸ್ ಮಕ್ಳಿಗೆ ಕೊಟ್ರೆ ಅವರಷ್ಟು ಕ್ರಿಯೇಟಿವ್ ಆಗಿ ಯಾರು ಇರಲ್ಲ ಅನ್ಕೋ.
ಅವರೇ ಮಾಡ್ತಾರೆ. Correct correct.
ನಾನು ಏನಿಲ್ಲ, ನಿಮ್ ಕಡ್ಲೆಬೇಳೆ, ಸಾಸಿವೆ ಈ ರೀತಿಯಾದ ಒಂದಷ್ಟು ವಸ್ತುಗಳನ್ನ ನನ್ ಮಕ್ಳಿಗೆ ಕೊಟ್ಬಿಡ್ತೀನಿ.
ಹಾ ಹಾ. ರೈಟ್. ಹ್ಮ್
ಆಮೇಲೆ ಒಂದ್ ಡಿಸೈನ್ ಮಾಡಿ ಅದಕ್ಕೆ ಗ್ಲೂ ಹಾಕ್ಬಿಟ್ಟು ಅವ್ರ ಅದ್ರ ಮೇಲೆ ತುಂಬಿಸ್ತಾ ಹೋಗ್ತಾರೆ.
ಹ್ಮ್ ಹ್ಮ್.
ಎಷ್ಟು ಚೆನ್ನಾಗ್ ಒಂದ್ ಆರ್ಟ್ ವರ್ಕ್ ಕ್ರಿಯೇಟ್ ಆಗ್ಬಿಡುತ್ತೆ ಬರೀ ಒಂದ್ ಕಿಚನ್ ಐಟಮ್ ಇಂದ.
Very nice.
ಆಮೇಲೆ ಪಿಸ್ತಾ ಶೆಲ್ಸ್ ಇರ್ಬೋದು, ಮತ್ತೆ ಕಡಲೆಕಾಯಿ ಬೀಜ ಸಿಪ್ಪೆಗಳಿರ್ಬೋದು, ಇದನ್ನೆಲ್ಲ ಕಲೆಕ್ಟ್ ಮಾಡಿ ಇಡ್ತಾ ಇರ್ತೀನಿ ನನ್ ಮನೆಯಲ್ಲಿ.
Hmm. Very nice. ಹಾ.
ನನಗೆ ಗೊತ್ತಿಲ್ಲದೆ ನಾನ್ ಏನೋ ಒಂದ್ ಯೋಚನೆ ಮಾಡ್ತೀನಿ, ಬಟ್ ಕೊಟ್ಟಾಗ ಅವ್ರು ಎಷ್ಟು ಅದ್ಭುತವಾಗಿ ಯೋಚನೆ ಮಾಡ್ತಾರೆ ಅಂದ್ರೆ ಅವ್ರದ್ದು ಕ್ರಿಯೇಟಿವಿಟಿ ಹಂಗೆ ಇಂಪ್ರೂವ್ ಆಗ್ತಾ ಹೋಗುತ್ತೆ.
ಅವ್ರೇನೋ ಒಂದು ಹಾ. ಅದೇ ಅದೇ.
ಸೊ ನಾನು ಅದೇ ಕಸದಿಂದ ರಸ ಮಾಡೋದೇ ತುಂಬಾ ಒಳ್ಳೇದು ಅಂತ ಅನ್ಸುತ್ತೆ.
ವೆರಿ ನೈಸ್. ಅದು ಯಾಕಂದ್ರೆ ರೀಸೈಕ್ಲಿಂಗು ಆಗತ್ತೆ ಒಂಥರ, ಜೊತೆಗೆ ಒಂದು ಮಕ್ಳಿಗೆ ಹೌದು ನಾವ್ ಇದನ್ನ ವೇಸ್ಟ್ ಮಾಡಬಾರ್ದು ಅನ್ನೋ ಒಂದು ಅರಿವು ಕೂಡ ಮೂಡತ್ತೆ. ವೆರಿ ನೈಸ್.
ಹೌದು, ಮತ್ತೆ ಇದನ್ನ ಹೆಂಗ್ ಉಪಯೋಗಿಸ್ಬೋದು, ನಾನು ಹೆಂಗೆ ಡೆಕೋರೇಟಿವ್ ಆಗಿ ಮಾಡ್ಬೋದು ಈ ವಸ್ತುನ.
ಹ್ಮ್ ಹ್ಮ್.
ಅವ್ರ ಏನ್ ಮಾಡ್ತಾರೆ, ಒಂದ್ ಎರಡ್ ನಾವ್ ಆತರ ಕೊಟ್ಟಾಗ ಎಲ್ಲಾ ಕಡೆನೂ ಅದೇ ಹುಡುಕ್ತಾ ಹೋಗ್ತಾರೆ.
Correct correct correct. ಈ ಮಕ್ಕಳಲ್ಲಿ ನಾಟ್ಯದ ಬಗ್ಗೆ ಆಸಕ್ತಿನ ಮೂಡಿಸ್ಲಿಕ್ಕೆ ಏನ್ ಮಾಡ್ಬೋದು ಅಂತ ಹೇಳ್ತೀರಾ?
Barthanatya ಬಗ್ಗೆ ಅಲ್ಲ, ಅದು ತುಂಬಾ ಒಳ್ಳೆ ಪ್ರಶ್ನೆ ಕೇಳಿದ್ರಿ ನೀವು.
ಹ್ಮ್ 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 ಅದೇ ಅವ್ರಿಗೆ
ಯಾಕಂದ್ರೆ ಈಗಿನ ಮಕ್ಳು ನಾನು ನೋಡ್ತಾ ಇರ್ತೀನಿ, ಜಾಸ್ತಿ ಬಾಲಿವುಡ್ ಕಲ್ತ್ಕೊಳ್ಬೇಕು, ಯಾಕಂದ್ರೆ ಅವ್ರಿಗೆ ಬೇಗ ಮೂವ್ಮೆಂಟ್ಸ್ ಬರುತ್ತೆ ಅಂತ ಅನ್ಕೊಂತಿರ್ತಾರೆ.
ಮೂವ್ಮೆಂಟ್ಸ್ ಬರ್ಬೇಕು. Right right.
But ಆದ್ರೆ ಅದು ತಪ್ಪು.
ಹ್ಮ್ ಹ್ಮ್ ತಾಳ.
ಯಾಕಂದ್ರೆ ನಮ್ದು ಫೌಂಡೇಶನ್, ನಮ್ದು ಬೇಸ್ ತಾಳ, ಲಯ ಇದೆಲ್ಲ ಇಲ್ದೆ ನಾವು ಬಾಲಿವುಡ್ ರಿದಮ್ಗೆ ನಾವು ಮಾಡೋದು ಅದು ಚೆನ್ನಾಗ್ ಬರೋದಿಲ್ಲ.
ಹ್ಮ್. ಎಸ್. ಹ್ಮ್ ಹ್ಮ್
ಆಕ್ಚುಲಿ ಅನ್ಕೋತಿರ್ತಾರೆ ನಾನು ಚೆನ್ನಾಗ್ ಡ್ಯಾನ್ಸ್ ಮಾಡ್ಬೋದು, ಎಕ್ಸ್ಪ್ರೆಷನ್ ಎಲ್ಲ ಕೊಟ್ಟು ಮಾಡ್ತಾರೆ, ನಾನು ಇಲ್ಲ ಅಂತ ಹೇಳಲ್ಲ.
ಹ್ಮ್ ಕರೆಕ್ಟ್. ಹ್ಮ್
ಬಟ್ ನಮ್ದು ಸಂಸ್ಕೃತಿ ಇದೆಯಲ್ಲ, ಅದು ಎಷ್ಟು ಕ್ರಮಬದ್ಧವಾಗಿ ಮಾಡಿದ್ದಾರೆ ಅಂದ್ರೆ ಅದು ಆ ಚೌಕಟ್ನ ಇಟ್ಕೊಂಡು ನಾವು ಬೇರೆ ಎಕ್ಸ್ಪೋಜರ್ ಮಾಡಿದ್ರೆ, ಬೇರೆ ಎಕ್ಸ್ಪೆರಿಮೆಂಟ್ಸ್ ಮಾಡಿದ್ರೆ ಖಂಡಿತ 100% ರಿಸಲ್ಟ್ ಸಿಗತ್ತೆ.
ಹ್ಮ್. Of course. Hmm hmm hmm. Right.
ಯಾವತ್ತು ನಮ್ದು ಇದು ಸಂಸ್ಕೃತಿ ಏನಿದೆ, ನಮ್ದು ಕಲ್ಚರ್, ನಮ್ದು ಏನಿದೆ ಅದನ್ನ ಫಸ್ಟ್ ನಾವು ಕಲಿಬೇಕು, Base ಅದು.
Hmm hmm. Right right. Hmm hmm.
ಆಮೇಲೆ ನಾವು ಏನ್ ಬೇಕಾದ್ರೂ ಎಕ್ಸ್ಪೆರಿಮೆಂಟ್ ಮಾಡ್ತಾ ಹೋಗ್ಬೋದು.
Correct correct.
ಮತ್ತೆ ನಾನು ಇವಾಗ ಒಂದು ಕಂಪನಿನಲ್ಲಿ ಕೆಲಸ ಮಾಡ್ತೀನಿ, ಬರ್ಲಿಂಗ್ಟನ್ ಅಲ್ಲಿ ಕೆನಡಿಯನ್ ಡಾನ್ಸ್ ಕಂಪನಿ ಅಂತ.
Hmm. ಸೊ ಅಲ್ಲಿ ನೀವು ಫುಲ್ ಟೈಮ್ ವರ್ಕ್ ಮಾಡ್ತಿದ್ದೀರಾ ಅಥವಾ ಲೈಕ್ ಇದು?
ಅದು ಇಲ್ಲ, ನಾನು ಪಾರ್ಟ್ ಟೈಮ್ ಟೀಚರ್ ಆಗಿ ಡಾನ್ಸ್ ಹೇಳ್ಕೊಡಕ್ ಹೋಗ್ತೀನಿ ಅಲ್ಲಿ.
ಓ ವಾ.
ಅಲ್ಲಿ ಆದ್ರೆ actually totally run by a Canadian family.
ಹ್ಮ್ ಹ್ಮ್.
ಅಲ್ಲಿ ಅವ್ರದ್ದು ಬರೀ ಬ್ಯಾಲೆ, ಟ್ಯಾಪ್ ಡಾನ್ಸ್ ಇದೆಲ್ಲ ಇತ್ತು, ಜಾಝು ಎಲ್ಲ ಇತ್ತು,
ಕರೆಕ್ಟ್. ಸೊ ನೀವೀಗ Barthanatya ಇನ್ಕ್ಲೂಡ್ ಮಾಡಿದೀರಾ?
ಇನ್ಕ್ಲೂಡ್ ಮಾಡಿದ್ದೀನಿ.
Very nice of you, very nice of you.
ನನಗೇನಂದ್ರೆ ನಮ್ದು ಕಲ್ಚರ್ನ ಅಂತ ದೊಡ್ಡ ಸ್ಕೇಲ್ ಅಲ್ಲಿ ರೆಪ್ರೆಸೆಂಟ್ ಆಗ್ಬೇಕು.
ರೆಪ್ರೆಸೆಂಟ್ ಮಾಡ್ಬೇಕು. ಹ್ಮ್.
ಇಲ್ಲಿ ಎಲ್ಲಾ ಟೀಚರ್ಸು ನಾವು ಮಾಡ್ತಾ ಇದೀವಿ, ಇಲ್ಲ ಅಂತ ಹೇಳ್ತಾ ಇಲ್ಲ.
Correct correct correct.
ತುಂಬಾ ಜನ Barthanatya ಚೆನ್ನಾಗಿ ಹೇಳ್ಕೊಡೋರು ಇದಾರೆ, ಒಳ್ಳೊಳ್ಳೆ ಕ್ಲಾಸಸ್ ನಡೆಸ್ತಿದಾರೆ, ದೊಡ್ಡ ದೊಡ್ಡ ಮಹಾನ್ ಗುರುಗಳು ಎಲ್ಲಾರು ಇದೀವಿ.
Right. Hmm
ಆದ್ರೆ ಈ ತರ ಒಂದು ಪ್ರಯೋಗ ಇದೆಯಲ್ಲ, ಅಂದ್ರೆ ನಮ್ಮ ಕಲ್ಚರ್, ನಮ್ ಡಾನ್ಸ್ ನ ಈ ತರ ದೊಡ್ಡ ಸ್ಪೇಸ್ ಅಲ್ಲಿ ಅವಾಗ ಎಲ್ಲರಿಗೂ ಹರಡ್ತಾ ಹೋಗುತ್ತೆ.
hmm. Right. ಸ್ಕೇಲ್ ಅಲ್ಲಿ, ದೊಡ್ಡ ಸ್ಕೇಲ್ ಅಲ್ಲಿ. ಹ್ಮ್. ರೈಟ್. ಅಲ್ಲಿ ಎಷ್ಟ್ ಜನ ಮಕ್ಳಿಗೆ ನೀವು ಹೇಳ್ಕೊಡ್ತಾ ಇದ್ದೀರಾ ಬರ್ಲಿಂಗ್ಟನ್ ಅಲ್ಲಿ?
ಎಲ್ಲರಿಗೂ ಅಲ್ಲಿ ಸುಮಾರು ಒಂದು 10ರಿಂದ 15 ಜನ ಬರ್ತಾರೆ.
Very nice, very nice, very nice.
ನಮ್ದು ಅದೇ ಇಂಡಿಯನ್ ಡ್ಯಾನ್ಸ್ ಅಂದ್ರೆ ಅದೇನೆ ಅಲ್ಲಿ ಇವಾಗ Start ಆಗಿರೋದು.
Right right right.
ಸೊ ಏನ ಹೇಳಿ, ನಮ್ದು
ಸೊ ಅಲ್ಲಿ ನೀವು ನಮ್ಮ ಟ್ರೆಡಿಷನ್ ಹಿಂಗಿರತ್ತೆ ಹಿಂಗೆ ಅಂತ ಸ್ಟಾರ್ಟಿಂಗ್ ಇಂದ ಇಂಟ್ರಡಕ್ಷನ್ ಮಾಡಿ ನೀವು ನಾಟ್ಯನ ಹೇಳ್ಕೊಡ್ಬೇಕಾಗತ್ತೆ.
ಹೇಳ್ಕೊಡ್ಬೇಕಾಗತ್ತೆ.
ಹಾ.
ಮತ್ತೆ ಅಲ್ಲೂ ಕೂಡ ಸಮ್ಮರ್ ಕ್ಯಾಂಪ್ ಮಾಡಿದ್ರು.
ಓ.
ನನ್ನ ಭರತನಾಟ್ಯನು ಅಲ್ಲಿ ಸಮ್ಮರ್ ಕ್ಯಾಂಪ್ ಅಲ್ಲಿ ಒಂದಿನ ಇಟ್ಟಿದ್ರು. ಅಲ್ಲಿ ಎಲ್ಲ white students, like Canadian students ಬಂದಿದ್ರು.
ಹಾ, ಅವರಿಗೆ.
ಅವರಿಗೆ ನಾನು ನಮ್ಮ ದೇಶದಲ್ಲಿರುವಂತ 8 ವಿಧವಾದ ಡ್ಯಾನ್ಸ್ ಶೈಲಿಗಳು ಯಾವ್ಯಾವಿದೆ ಅಂತ ಒಂದು ಅರ್ಧ ಗಂಟೆ ಡಿಫ್ರೆಂಟ್ ಡ್ಯಾನ್ಸ್ ಶೋ ಕ್ಲಿಪ್ಪಿಂಗ್ ನ ಮಾಡಿ ತಗೊಂಡೋಗಿ ಅವರಿಗೆ ಒಂದು ಸೆಮಿನಾರ್ ತರ ಮಾಡಿದೆ.
ಹಾ. ಪರ್ಫಾರ್ಮ್. ಹಾ. ಸೊ ಯಾರಾದ್ರೂ ಅವರು ಪರ್ಫಾರ್ಮ್ ಮಾಡಿದ್ದುಂಟಾ ಸ್ಟೇಜ್ ಪರ್ಫಾರ್ಮೆನ್ಸ್?
ಸ್ಟೇಜ್ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ನನಗೆ ಚೈನೀಸ್ ಒಬ್ರು ಸ್ಟೂಡೆಂಟು, ಆಮೇಲೆ ಇಂಡೋನೇಷಿಯನ್ ಒಂದು ಸ್ಟೂಡೆಂಟ್ ಇದ್ರು, ಆಮೇಲೆ ಕೆನಡಿಯನ್ ಒಬ್ರು ಸ್ಟೂಡೆಂಟ್ ಇದ್ರು, ದೊಡ್ಡೋರ್ ಅಡಲ್ಟ್.
Very nice. Hmm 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 hmm.
ಅವ್ರಿಗೆ ತುಂಬಾ ಆಸಕ್ತಿಯಿಂದ ನಮ್
ಕರೆಕ್ಟ್. ಸೊ ನಮ್ಮ Barthanatya ಕಾಸ್ಟ್ಯೂಮ್ ಅನ್ನ ಹಾಕೊಂಡು.
ಕಾಸ್ಟ್ಯೂಮ್ ಅನ್ನ ಹಾಕೊಂಡು ಪರ್ಫಾರ್ಮ್ ಮಾಡಿದ್ರು.
Very nice. ಅದಕ್ಕಿಂತ ಪ್ರೌಡ್ ಮೊಮೆಂಟ್ ಟೀಚರ್ಗೆ ಇನ್ಯಾವ್ದಿದೆ ಅಲ್ವಾ?
ಹೌದು, ಖಂಡಿತ ಖಂಡಿತ
ನಮ್ಮ ಕಲ್ಚರ್ ಅನ್ನ ಬೇರೆ ಒಂದು ದೇಶದವರು ಅವರು ತಿಳ್ಕೊಂಡು ಅವರು ಪರ್ಫಾರ್ಮ್ ಮಾಡ್ತಾ ಇದ್ದಾರೆ ಅಂತ ಹೇಳಿದಾಗ ನಮ್ಗೆ ಎಷ್ಟು ಹೆಮ್ಮೆ ಅನ್ಸುತ್ತೆ ನಮ್ಮ ದೇಶದ ಬಗ್ಗೆ, ನಮ್ಮ ಸಂಪ್ರದಾಯದ ಬಗ್ಗೆ, ಸಂಸ್ಕೃತಿ ಬಗ್ಗೆ ಅಂತ.
ಹೌದು.
ವೆರಿ ನೈಸ್. ನನ್ಗಂತೂ ಭಾರಿ ಖುಷಿ ಆಯ್ತು. ಹೋಪ್ ನಮ್ ವೀಕ್ಷಕರು ಕೂಡ ತುಂಬಾ ಇಷ್ಟಪಟ್ಟಿರ್ತಾರೆ.
ಮತ್ತೆ ನೀವು ಕೇಳಿದ ಪ್ರಶ್ನೆಗೆ ಕಂಪ್ಲೀಟ್ ಮಾಡ್ತೀನಿ ನಿಮ್ ಮಕ್ಳಿಗೆ ಹೇಗೆ ನಾವು ಡಾನ್ಸ್ ನ ಇಷ್ಟಪಡ್ಸೋದು, ನಾವು ಹೇಗೆ ಮಾಡಿಸ್ಬೇಕಂದ್ರೆ, ಫಸ್ಟ್ ನಾ ಇವಾಗ ಹೇಳ್ದಂಗೆ ನಾವು ಕ್ಲಾಸ್ ಅಲ್ಲಿ ನಾನು ಯೂನಿಕ್ ಆಗಿ ಹೇಳ್ಕೊಡ್ತಾ ಇದ್ದೀನಿ.
ಹ್ಮ್. ಡ್ಯಾನ್ಸ್ ಪಡ್ಸೋದು. ಹಾ, ರೈಟ್ ರೈಟ್. ಓಕೆ, ರೋಲ್ ಪ್ಲೇ ತರ.
ಅದೇ ನಾನು ಆಕ್ಟಿವಿಟೀಸ್ ಮಾಡಿಸ್ತೀನಿ, ರೋಲ್ ಪ್ಲೇ ತರ ಮಾಡ್ತೀನಿ. ಲೈಕ್ ಒಂದ್ ಸ್ಟೋರಿ ಕೊಟ್ಬಿಟ್ಟು ಹಸ್ತಗಳು ಯೂಸ್ ಮಾಡಿ ಸ್ಟೋರಿ ಮಾಡಿ ಅಂತ ಈ ತರ ಹೇಳ್ತೀನಿ.
ಕರೆಕ್ಟ್ Correct correct.
So ಆ ರೀತಿಯಾಗಿ ಅವ್ರಿಗೆ ಒಂದು ಇಂಟ್ರೆಸ್ಟ್ ಕ್ರಿಯೇಟ್ ಮಾಡ್ಬೇಕು. ನಾವು ನಿಂತ್ಕೊಂಡು ಯಾವಾಗ್ಲೂ ತಡವು ನಾಟಡವು ಎಲ್ಲಾನು ಬೇಸಿಕ್ ಅಡವು are very important.
ಹ್ಮ್ ಹ್ಮ್
ಆದ್ರೆ ಅದನ್ನ ಹೇಗ್ ಅವ್ರಿಗೆ ಖುಷಿ ಪಡಿಸೋದ್ ರೀತಿಲಿ ಹೇಳ್ಕೊಡ್ಬೇಕಾಗತ್ತೆ ನಾವು.
ಕರೆಕ್ಟ್. ಹಾ, ರೈಟ್. ಅಂದ್ರೆ ಯಾವ ರೀತಿ ಖುಷಿ ಪಡಿಸೋ ರೀತಿನಲ್ಲಿ ಅಂದ್ರೆ ಏನ್ ಒಂದು ಟೆಕ್ನಿಕ್ ಅನ್ನ ಯೂಸ್ ಮಾಡ್ತೀರಾ ಅಂತ ನಾನು ಇನ್ನು ಆಳವಾಗಿ ಕೆದಕ್ತಾ ಇದ್ದೀನಿ.
<laughs> ಓಕೆ, ಫಾರ್ ಎಕ್ಸಾಂಪಲ್ ಇವಾಗ ನನ್ಗೆ ತುಂಬಾ ಚಿಕ್ಕ ಚಿಕ್ಕ ಮಕ್ಳು ಬರ್ತಾರೆ, ಲೈಕ್ 4 years 5 years ಒಂದ್ ಬ್ಯಾಚ್ ಬರ್ತಾರೆ ಅಂತ ಇಟ್ಕೊಳ್ಳಿ.
ಹಾ, ರೈಟ್ ರೈಟ್ ರೈಟ್.
ಅವ್ರಿಗೆ ನಾನು ತಯ್ಯ ತೈ ಮಾಡಿಸ್ತಾ ಇದ್ರೆ ಇವ್ರು ಏನ್ ಮ್ಯಾಮ್ ಇದನ್ನೇ ಮಾಡಿಸ್ತಾರೆ ಅಂತ.
ಹಾ,
ಯಾಕೆಂದ್ರೆ ಅವ್ರಿಗೆ ಫಸ್ಟ್ ಸ್ಪೀಡ್ ಸೆಕೆಂಡ್ ಸ್ಪೀಡ್ ಅಷ್ಟು ಹೇಳ್ಕೊಡ್ತಿರ್ತೀವಿ, ಆಮೇಲೆ ಫಸ್ಟ್ ಸ್ಟೆಪ್ ಆದ್ಮೇಲೆ ಸೆಕೆಂಡ್ ಸ್ಟೆಪ್ ಹೋಗ್ತೀವಿ, ಎಲ್ಲ ಸರಿ.
ಕರೆಕ್ಟ್.
ಮಧ್ಯದಲ್ಲಿ ಏನ್ ಮಾಡ್ತೀನಿ, ಒಂದ್ ಸ್ವಲ್ಪ ಅವರಿಗೆ ಒಂದು ಜಾನಪದ dance, folk dance, ಆತರ ಆ ರೀತಿಯಾದ ಒಂದು ಹಳ್ಳಿದು ಯಾವ್ದಾರ ಒಂದು ಸೊಗಡು ಡ್ಯಾನ್ಸ್, ಜಂಪಿಂಗ್ ಮಾಡುವಂತದ್ದು, ಈ ರೀತಿ ಆದ ಒಂದು ಹಾಡು ಹಾಕ್ತೀನಿ ಒಂದ್ 2 ನಿಮಿಷ.
wow, right. ಸೊಗಡು, ಒಂಥರ. ಹಾ ಹಾ.
ಆಮೇಲೆ ಅದನ್ನ ಹೇಳ್ಕೊಡ್ತೀನಿ ಒಂದ್ 2 ಸ್ಟೆಪ್. ಫುಲ್ ಖುಷಿ ಆಗ್ಬಿಡ್ತಾರೆ. ಸರ್ಕಲ್ ಅಲ್ಲೆಲ್ಲ ಮಾಡ್ಸೋದು, ಓಡ್ಸೋದು,
ಸೊ ಆತರ ಹೇಳ್ಕೊಟ್ಟಾಗ ಇದಕ್ಕೂ ಅದಕ್ಕೂ ಕನ್ಫ್ಯೂಷನ್ ಯಾವ ರೀತಿ ಆಗಲ್ವಾ?
ಕನ್ಫ್ಯೂಷನ್ ಏನೂ ಆಗಲ್ಲ, confusion ಏನೂ ಆಗಲ್ಲ.
Right, okay okay, right, very nice.
ಅವ್ರಿಗೆ ಅದೊಂದು ತರ ಬ್ರೇಕ್ ಸಿಕ್ದಂಗೆ.
Yes yes,
ಆಮೇಲೆ ಒಂದ್ ಸ್ವಲ್ಪ ಸ್ಟೋರಿ ಹೇಳ್ತೀನಿ, ಆಮೇಲೆ ಮತ್ತೆ we go back to the our root, ತಟ್ಟಡವು ಮಾಡಿಸ್ತೀವಿ.
correct.
ಸೊ ಅವಾಗ ಅವ್ರಿಗೆ ಏನಾಗುತ್ತೆ, ಓಕೆ ಕಾಂಬಿನೇಷನ್ ಅಲ್ಲಿ ಹೇಳ್ಕೊಡ್ತಾ ಇದ್ದಾರೆ madam, ಏನು ಬೇಜಾರಾಗಲ್ಲ.
ಮಕ್ಕಳಿಗೆ correct correct, right right. Bore ಅನ್ಸಲ್ಲ, ಡಿವಿಯೇಷನ್ ಆಗಲ್ಲ, ಮೈಂಡ್ ಡಿವಿಯೇಟ್ ಆಗಲ್ಲ.
Correct.
Very nice, very nice. ಈ ಮಕ್ಳಿಗ್ ಮಾತ್ರನಾ ಅಥವಾ ಈ ಪೇಂಟಿಂಗ್ ಎಲ್ಲ ದೊಡ್ಡೋರಿಗೂ ನೀವು ಹೇಳ್ಕೊಟ್ಟಿದ್ದುಂಟಾ ಇಲ್ಲಿ?
ದೊಡ್ಡವ್ರಿಗೂ ಹೇಳ್ಕೊಡ್ತೀನಿ.
ಓಕೆ,
ದೊಡ್ಡೋರು ಯೂಶಲಿ ಏನ್ ಮಾಡ್ತಾರೆ ಅಂತಂದ್ರೆ, ನಮ್ಮ ಮಕ್ಕಳಷ್ಟು ಪೇಶನ್ಸ್ ಇರಲ್ಲ ದೊಡ್ಡೋರಿಗೆ.
<laughs>
ಏನಾಗತ್ತೆ, ಅವ್ರಿಗೆ ಬೇಸಿಕ್ ಇಂದ ಒಂದ್ ಲೈನ್ ಇಂದ ಹೇಳ್ಕೊಡು, ಕಲರ್ ಮಿಕ್ಸ್ ಮಾಡಿ ಅದೆಲ್ಲ ಮಾಡಿ ಬೇಸಿಕ್ ಇಂದ ಕಲಿಯಕ್ಕೆ ಅವ್ರಿಗೆ ಬೇಜಾರಾಗುತ್ತೆ.
ಕಾಂಬಿನೇಷನ್ ಮಾಡೋದ್ರಿಂದ ಹೇಳ್ಕೊಡಿ,
ಸೊ ಏನ್ ಮಾಡ್ತಾರೆ, ಅವ್ರು ಒಂದು ಒರಿಜಿನಲ್ ಒಂದ್ ಪಿಕ್ಚರ್ ತಗೊಂಡ್ ಬರ್ತಾರೆ, ಅದೇ ತರ ಮಾಡ್ಬೇಕು ಅಂತ.
ಬೇಜಾರಾಗತ್ತೆ, ಅದೇ ತರ ಮಾಡ್ಬಿಡ್ಬೇಕು.
ಸೊ ನಾನ್ ಅವ್ರಿಗೆ ಏನ್ ಮಾಡ್ತೀನಿ, ಸ್ಕೆಚ್ ಮಾಡಕ್ಕೆ ನಾನು ಹೆಲ್ಪ್ ಮಾಡ್ಕೊಡ್ತೀನಿ canvas ಮೇಲೆ.
Okay ಓಕೆ,
ಪೇಂಟಿಂಗ್ ನ ಅವ್ರ ಕೈಲಿ ಮಾಡಿಸ್ತೀನಿ.
ವೆರಿ ನೈಸ್.
ಒಂದೊಂದೇ ಪಾರ್ಟ್ ನ ಇಟ್ಕೊಂಡು ಹೆಂಗ್ ಮಿಕ್ಸ್ ಮಾಡ್ಬೇಕು, ಕಲರ್ಸ್
ಸೊ ದೊಡ್ಡೋರಿಗೆ ಕಲ್ಸೋದಾದ್ರೆ ಲೈಕ್ ಡ್ಯೂರೇಷನ್ ಎಷ್ಟು ಇರತ್ತೆ ಅದು?
ಅವ್ರ ಒಂದು ಪೇಂಟಿಂಗ್ ಮುಗಿಸೋವರೆಗೂ ಮಾಡ್ತಾರೆ. ಅವ್ರು ಯಾವ ಸೈಜ್ ತಗೊಂಡ್ ಬರ್ತಾರೆ, ಕ್ಯಾನ್ವಾಸ್ ದೊಡ್ಡದ್ ಬೇಕು ಅಂದ್ರೆ ಅವ್ರ ಲಿವಿಂಗ್ ರೂಮ್ ಹಾಕೋಬೇಕು ಅಂತ ಆಸೆ ಪಟ್ಬಿಟ್ಟಿರ್ತಾರೆ ಕೆಲವರು.
Correct correct.
So ಅಂತದೆಲ್ಲ ದೊಡ್ಡ ದೊಡ್ಡ ಕ್ಯಾನ್ವಾಸ್ ಇರುತ್ತೆ. ಅಂತ ಟೈಮಲ್ಲಿ ನಾನು ಅದೆಷ್ಟು ದಿನ ಮುಗಿಯತ್ತೋ ಅಷ್ಟು ದಿನ ನಾನು ಮಾಡಿಸ್ತೀನಿ.
Very nice, very nice. So Shweta ಅವರೇ, ನೀವು ಇದು ನಾಟ್ಯದ್ದು ಹೇಳಿದ್ರಿ, ಪೇಂಟಿಂಗ್, ಡ್ರಾಯಿಂಗ್ ಕಲೆ ಬಗ್ಗೆ ಹೇಳಿದ್ರಿ. ಸೊ ಇಲ್ಲಿ ಇದು ಬಿಟ್ಟು ಕಮ್ಯುನಿಟಿನಲ್ಲಿ ನೀವು ಹೇಗೆ ತೊಡಗಿಸ್ಕೊಂಡಿದ್ದೀರಾ ಇಲ್ಲಿ ಇನ್ ಅಂಡ್ ಅರೌಂಡ್?
ನಾನ್ ಇವಾಗ ಇಲ್ಲಿ KST work ಮಾಡ್ತಾ ಇದ್ದೀನಿ, KST ಕೆಲಸ ಮಾಡ್ತೀನಿ ಕನ್ನಡ ಸಂಘ ಟೊರಾಂಟೋಗೆ, ಕಲ್ಚರಲ್ ಕೋಆರ್ಡಿನೇಟರ್ ಆಗಿ.
Oh, very nice, very nice.
So ಅದು ಒಂಥರ ಅನುಭವ ಚೆನ್ನಾಗಿದೆ.
Correct.
ಅಲ್ಲಿ ಕಲ್ಚರಲ್ ಆಕ್ಟಿವಿಟೀಸ್ನ
ಓ, ನೀವು ನೋಡಿ ಅಲ್ಲೂ ಕೂಡ ಇದ್ದು, ಅಲ್ಲಿ ಸ್ಕೂಲಲ್ಲೂ ಕೂಡ ಡ್ಯಾನ್ಸ್ ನ ಹೇಳ್ಕೊಟ್ಟು, ಇಲ್ಲೂ ಮಕ್ಳಿಗೂನು ಮನೆಯಲ್ಲೂ ಹೇಳ್ಕೊಟ್ಟು, ಎಷ್ಟು ನಿಮ್ಮನ್ನ ನೀವು ಫುಲ್ ಬ್ಯುಸಿ ಮಾಡ್ಕೊಂಡಿದೀರಾ ಅಂತ. ವೆರಿ ನೈಸ್, ವೆರಿ ನೈಸ್. ಖುಷಿ ಆಗುತ್ತೆ ಇದೆಲ್ಲ ಕೇಳಿದ್ರೆ.
ಈ ರೀತಿ ಮಾಡ್ತಾ ಇದ್ದೀನಿ. ಮತ್ತೆ ಇನ್ನೊಂದು ಇಂಪಾರ್ಟೆಂಟ್ ಏನ್ ಹೇಳ್ಬೇಕಂದ್ರೆ, ನಾವು ವೇದಗಳ ಬಗ್ಗೆ ಒಂದು ಡ್ಯಾನ್ಸ್ ಮಾಡಿದ್ವಿ ಕೆಲವು ವರ್ಷದ ಹಿಂದೆ.
ಓ ಓ
ಇಂಡಿಯಾಯಿಂದ ನಾವು ಆ 3 ತಿಂಗಳಷ್ಟು US ಬಂದು
ಹ್ಮ್
ಇಂಡಿಯನ್ Fine arts ಅಂದ್ಬಿಟ್ಟು ಒಂದು ಅಸೋಸಿಯೇಷನ್, ಅದರಿಂದ ಬಂದಿದ್ವಿ ನಾವು.
ಹ್ಮ್ ಕರೆಕ್ಟ್.
5 ಜನ ಡಾನ್ಸರ್ಸ್ ಬಂದಿದ್ವಿ.
ಹ್ಮ್ ಹ್ಮ್ ಅಥರ್ವಣ ವೇದ.
ವೇದಗಳ ಬಗ್ಗೆ ಮಾಡಿದ್ವಿ ನಾವು. ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ, ಆ ಥೀಮ್ ನ ಇಟ್ಕೊಂಡು 1 ಅವರ್ ಬ್ಯಾಲೆ ಡಾನ್ಸ್ ಮಾಡಿದ್ವಿ All over US 2007 ಅಲ್ಲಿ ಮಾಡಿದ್ವಿ.
ಹ್ಮ್ ಹ್ಮ್ Very nice. US ಅಲ್ಲಿ. ಹ್ಮ್ ಹ್ಮ್ Okay,
2006 and 7 ಅಲ್ಲಿ.
wow, very nice thought. ಅದು ಯಾರು ಇಮ್ಯಾಜಿನ್ ಮಾಡ್ಕೊಳಕ್ ಆಗಲ್ಲ, ವೇದಗಳನ್ನ ಇಟ್ಕೊಂಡು ನಾವು ಪರ್ಫಾರ್ಮೆನ್ಸ್ ಮಾಡಿದೀರಾ ಅಂತಂದ್ರೆ.
ಆದ್ರೆ ಅದು ಫುಲ್ ಪ್ಯೂರ್ Barthanatya ಇರ್ಲಿಲ್ಲ, contemporary mix ಎಲ್ಲ ಶೈಲಿ.
Okay, that's fine. Like some you brought up that concept ಅಲ್ವಾ? Very nice, very nice. ತುಂಬಾ ವಿಭಿನ್ನವಾಗಿದೆ ನಿಮ್ಮ ಅಭಿರುಚಿ. ಓಕೆ, ಫೈನಲ್ ಆಗಿ ನಾನೇನು ನಿಮ್ಗೆ ಒಂದು ಲಾಸ್ಟ್ ಕ್ವಶನ್ ಕೇಳ್ತೀನಿ ಅಂದ್ರೆ, ಈಗ ನಿಮ್ ತರನೇ ಯಾರಾದ್ರೂ Fine arts ನ ಆಯ್ಕೆ ಮಾಡ್ಕೊಂಡು ನಾನು ಅದ್ರಲ್ಲಿ ನಾನು ನನ್ನ ಭವಿಷ್ಯವನ್ನ ರೂಢಿಸ್ಕೋತೀನಿ ಅಥವಾ ನನಗೆ ಡ್ರಾಯಿಂಗ್ ಪೇಂಟಿಂಗ್ ಇಷ್ಟ ಅನ್ನೋದಾದ್ರೆ, ಕೆಲವ್ರಿಗೆ ಅನ್ಸುತ್ತೆ ಅಯ್ಯೋ ಇದ್ರಲ್ಲಿ ಏನೂ ಭವಿಷ್ಯ ಇಲ್ಲ, ನಾನು ಇದನ್ನ ಮಾಡ್ಕೊಂಡ್ಬಿಟ್ಟು ಚೂಸ್ ಮಾಡ್ಕೊಂಡ್ಬಿಟ್ಟು ಮುಂದೆ ಏನಪ್ಪಾ ಕತೆ ಅಂತ ಅನ್ಸುತ್ತೆ. ಬಟ್ ಅಂತವ್ರಿಗೆ ನೀವೇನ್ ಕಿವಿ ಮಾತು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಅದು ತಪ್ಪು ತಿಳುವಳಿಕೆ ಅನ್ಸುತ್ತೆ ಇವಾಗಿನ ಜನ್ರೇಷನ್ಗೆ.
ಹ್ಮ್ ಹ್ಮ್
ಯಾವ ಫೀಲ್ಡು ನಾವು ಅಂದ್ರೆ ಯಾವ ಫೀಲ್ಡ್ನು ತಗೊಳಕ್ ಆಗಲ್ಲ ಅಂತ ಇಲ್ಲ, ಯಾವ ಫೀಲ್ಡ್ ಬೇಕಾದ್ರೂ ನಾವು ತಗೊಳ್ಬೋದು.
ಇಲ್ಲ ಇಲ್ಲ.
ಬಟ್ ಆದ್ರೆ ನಾವ್ ಹೇಗೆ ಮಾಡ್ತೀವಿ, ಎಷ್ಟು ಮಟ್ಟಿಗೆ ನಾವು ಪ್ಯಾಷನೇಟ್ ಆಗಿದೀವಿ ಅದನ್ನ ತಗೊಳೋದಿಕ್ಕೆ, ಎಷ್ಟು ನಾಲೆಜ್ ಗೆಟ್ ಮಾಡ್ತೀವಿ ಅದರಿಂದ
ಹ್ಮ್ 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 ಸೊ ಈ Drawing painting ಅಲ್ಲೂ ಭವಿಷ್ಯ ಉಜ್ವಲವಾಗಿದೆ ಅಂತ ನೀವ್ ಹೇಳ್ತೀರಾ?
ಕೋರ್ಸ್ ಇದೆ.
ಓಕೆ, ಅದರ ನಿದರ್ಶನನೇ ನೀವು.
ಅದು ಒಂಥರ ಕಾನ್ಸ್ಟೆಂಟ್ ಲರ್ನಿಂಗ್.
ಕರೆಕ್ಟ್.
ಯಾವುದೇ ಆರ್ಟ್ ಫೀಲ್ಡ್ ಆದ್ರೂ ಕಾನ್ಸ್ಟೆಂಟ್ ಲರ್ನಿಂಗ್. ಅದ್ ಹೆಂಗೆ ಅಂದ್ರೆ ನಾವು ಕೆಲಸ ಮಾಡ್ತಾ ಇರ್ತೀವಿ, ಕಲಿತಾನೆ ಇರ್ತೀವಿ, ಕಲಿಕೆ ನಿರಂತರ.
ಎಸ್, ಕಲಿಕೆ ನಿರಂತರ. ಹ್ಮ್
ನಾವು ಕಲ್ತಷ್ಟು ನಂಗೆ MA ಮಾಡಿದ್ಮೇಲೆ ರಿಯಲೈಸ್ ಆಯ್ತು ನಂಗೆ ಏನು ಬರೋದೇ ಇಲ್ಲ ಅಂತ. ಸೊ ಅದೊಂಥರ ಆ ರೀತಿ ಆಗ್ತಾ ಹೋಗುತ್ತೆ.
<laughs>
ಒನ್ಸ್ PhD ಅದನ್ನೇ ನನ್ ಗುರುಗಳು ಹೇಳ್ತಾರೆ, ನೀ PhD ಮಾಡು, ಅವಾಗ ಗೊತ್ತಾಗತ್ತೆ ಏನಂತಾನೆ ಅರ್ಥ ಆಗಿಲ್ಲ ನಂಗೆ ಅಂತ ಹೇಳ್ತೀಯಾ ಅಂತ.
ಕರೆಕ್ಟ್ ಕರೆಕ್ಟ್. ಹ್ಮ್ <laughs> ಅದೇ ಅದೇ, ಕಲಿಯೋದು ಸಾಗರದಷ್ಟು ಬೆಟ್ಟದಷ್ಟು, ಕಲ್ತಿರೋದು ಒಂದು ಉಗುರಷ್ಟು ಅಂತ ಹೇಳ್ತಾರೆ.
ಕರೆಕ್ಟ್.
ತುಂಬಾನೇ
ಆದ್ರೆ ಜೊತೆಗೆ ನಮ್ಗೆ ಅಷ್ಟೇ ಎನ್ಕರೇಜ್ಮೆಂಟ್ ಸಿಗ್ಬೇಕು ಈ ಫೀಲ್ಡ್ಗೆ.
ಕರೆಕ್ಟ್. ಹ್ಮ್
ಯಾಕೆಂದ್ರೆ ಎಲ್ಲಾರು ದುಡ್ಡು ಏನ್ ಬರತ್ತೆ ನೆಕ್ಸ್ಟ್, ಓದಾದ್ಮೇಲೆ ಏನ್ ಕೆಲ್ಸ ಸಿಗತ್ತೆ, ಎಷ್ಟು ಸಂಪಾದನೆ ಮಾಡ್ತೀವಿ ಅನ್ನೋದನ್ನೇ ಯೋಚನೆ ಮಾಡ್ತಾರೆ.
ರೈಟ್. ಅದೇ ದುಡ್ಡಿನ ಹಿಂದೆ ಹೋದಷ್ಟುನು ನಮ್ಗೆ ನಾವ್ ಏನ್ ಕಲ್ತಿದೀವಿ, ಕಲಿಯೋದ್ ಏನಿದೆ ಅನ್ನೋದನ್ನ ಗೊತ್ತಾಗೋದು ಕಷ್ಟ ಆಗ್ತಾ ಹೋಗುತ್ತೆ.
ಇದ್ರಲ್ಲಿ ಏನಂದ್ರೆ ತುಂಬಾ ಶ್ರಮ ಬೇಕು, ಮತ್ತೆ ಪೇಶನ್ಸ್ ಬೇಕು, ಪ್ಯಾಷನ್ ಬೇಕು.
ರೈಟ್. ಡೆಡಿಕೇಶನ್.
ಅದ್ ಮಾಡ್ತಾ ಹೋದಂಗೆ ನಾವು ಬೆಳೀತಾ ಹೋಗ್ತೀವಿ ಅಷ್ಟೇ ಇದ್ರಲ್ಲಿ.
Very nice, very nice.
ನನ್ಗೇನ್ ಲಕ್ ಅಂದ್ರೆ ಅಪ್ಪ ಅಮ್ಮ ಅಷ್ಟೇ ಪ್ರೋತ್ಸಾಹ ಕೊಡ್ತಿದ್ರು. ಈ ಕಡೆ ಮದ್ವೆ ಆಗ್ ಬಂದ್ಮೇಲೆ ಅತ್ತೆ ಮಾವ ಹಸ್ಬೆಂಡು ಅಷ್ಟೇ ಪ್ರೋತ್ಸಾಹ ಕೊಡ್ತಿರೋದ್ರಿಂದ ಆ ಪ್ಯಾಷನ್ ನ ಹಂಗೆ ಕಂಟಿನ್ಯೂ ಮಾಡಕ್ಕೆ ನನ್ಗೆ ಅವಕಾಶ ಸಿಗ್ತದೆ.
ವೆರಿ ನೈಸ್ ಶ್ವೇತಾ ಅವರೇ, ತುಂಬಾ ಖುಷಿ ಆಗತ್ತೆ. ನನಗಂತೂ ತುಂಬಾನೇ ಆನಂದವಾಯ್ತು ನಿಮ್ಮ ಸಾಧನೆ ಕೇಳಿ ಎಲ್ಲ. ಯಾಕಂದ್ರೆ ಒಂದೇ ಒಂದು ಸ್ಟ್ರೀಮ್ ಅಲ್ಲಿ ಏಮಾಗಿ ಇಟ್ಕೊಂಡು ಸಾಧಕರು ಸಾಧನೆ ಮಾಡ್ತಿರ್ತಾರೆ, ಬಟ್ ನೀವು ವಿಭಿನ್ನವಾಗಿ ಎಲ್ಲಾ ತರದ್ದನ್ನು ಅಭಿರುಚಿನ ನಿಮ್ಮಲ್ಲಿ ನೀವು ರೂಢಿಸ್ಕೊಂಡಿದ್ದೀರಾ ಮತ್ತು ಸಮಾಜಕ್ಕೆ ನಿಮ್ಮ ಕಾಂಟ್ರಿಬ್ಯೂಷನ್ ಅನ್ನ ಕೊಡ್ತಾ ಇದ್ದೀರಾ. Very nice of you. ನನ್ಗಂತೂ ತುಂಬಾ ಹೆಮ್ಮೆ ಆಯ್ತು, ನಮ್ಮ ಸಂಸ್ಕೃತಿಯನ್ನ ನೀವು ಎತ್ತಿಡಿತಾ ಇದ್ದೀರಾ. ಒಟ್ಟಾರೆ ನಾವು ಎಲ್ಲಾ ಸಾಧಕರಿಗೆ ಕೇಳುವಂತ ಕೊನೇ ಪ್ರಶ್ನೆ, ನಾವು ಮಾಡ್ತಿರೋ ಈ ಸಾಧಕರ ಪರಿಚಯ ನಿಮ್ಗೆ ಪರ್ಸನಲಿ ಹೇಗ್ ಅನ್ನಿಸ್ತು? How did you feel? ನಿಮ್ ಪರ್ಸನಲ್ ಒಪಿನಿಯನ್ ಹೇಳ್ಬಿಟ್ರೆ ನಮಗೂ ವೀಕ್ಷಕರಿಗೂ ತುಂಬಾನೇ ಖುಷಿ ಆಗ್ಬಿಡುತ್ತೆ.
ತುಂಬಾ ಚೆನ್ನಾಗಿದೆ ಆಕ್ಚುಲಿ. ನಿಮ್ದು ಥಾಟ್ ಪ್ರೊಸೆಸ್ ತುಂಬಾ ಚೆನ್ನಾಗಿದೆ actually.
Thank you, thank you.
ಅದು ಈ ಹೊರದೇಶಕ್ ಬಂದು ನಾವು ಕಲೆನ, ಅದು ಕಲಾವಿದರು, ಅದು ನಮ್ಮನ್ ಗುರ್ಸೋರೆ ತುಂಬಾ ಕಮ್ಮಿ.
Right.
ಅಂತದ್ರಲ್ಲಿ ನೀವು ಕಲಾವಿದರನ್ನೇ ಹುಡ್ಕೊಂಡ್ ಹೋಗಿ ನೀವು ಅಂತವ್ರನ್ನ ಇಂಟರ್ವ್ಯೂ ಮಾಡಿ ನಮ್ಗೊಂದು ಅವಕಾಶ ಕೊಡ್ತಾ ಇದೀರಾ ನೀವು actually.
Yes,
So that is very nice thought. ನಿಮ್ಗೆ ಹಿಂಗೆ ಕಂಟಿನ್ಯೂ ಆಗ್ಲಿ ನಿಮ್ journey ಕೂಡ.
thank you, thank you, thank you so much Shweta ಅವರೇ.
All the best.
ನಿಮ್ಮ ಈ ಸಾಧನೆಯನ್ನ ಕಂಡು ನನಗೂ ಖುಷಿ ಆಯ್ತು, ನಮ್ಮ ವೀಕ್ಷಕರಿಗೂ ತುಂಬಾನೇ ಹೆಮ್ಮೆ ಅಂತ ಅನ್ಸುತ್ತೆ. ಯಾಕಂದ್ರೆ ನಮ್ಮ ಸಂಸ್ಕೃತಿ ಸಂಪ್ರದಾಯವನ್ನ ಬೇರೆ ಒಂದು ಹೊರದೇಶದಲ್ಲಿ ನೀವು ಅದನ್ನ ಎತ್ತಿ ಹಿಡಿದು ನಮ್ಮ ಸಂಸ್ಕೃತಿಯನ್ನ ನೀವು ಕೂಡ ರೂಢಿಸ್ಕೊಳ್ಳಿ ಅಂತ ಒಂದು ಮೆಸೇಜ್ ಅನ್ನ ಕಮ್ಯುನಿಕೇಟ್ ಮಾಡ್ತಾ ಇದ್ದೀರಾ. So nice of you. ನಿಮ್ಗೆ ಭಗವಂತ ಎಲ್ಲಾ ತರದ ಶ್ರೇಯೋಭಿವೃದ್ಧಿಯನ್ನ ಕೊಡ್ಲಿ. ನಿಮ್ಗೆ ನಿಮ್ಮ ಒಂದು ಕಲೆಯನ್ನ ಇನ್ನ ಹೆಚ್ಚೆಚ್ಚು ಗಮನ, ಜನರ ಗಮನ ನಿಮ್ಮ ಕಲೆಗೆ ಸೆಳೆಯುವಂತಾಗ್ಲಿ, ಅದರಲ್ಲಿ ಉನ್ನತಿಯನ್ನ ನೀವು ಪಡ್ಕೊಳ್ಳಿ ಅಂತ ಹೇಳಿ ನಾನು ಹಾರೈಸ್ತೀನಿ. ಆಲ್ the best Shweta ಅವರೇ. Thank you so much.
Thank you so much. Thank you.